ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಹೊಸ ರೀತಿಯಾದ ಸೀರೆ ಪೌಚನ್ನು ಹೊಲ್ದು ತೋರಿಸ್ತೀನಿ. ನಾನು ಇಷ್ಟರೊಳಗಡೆ ಒಂದು ಪೌಚಲ್ಲಿ 10-12 ಸೀರೆಗಳನ್ನು ಹಾಕೋದು ಹೇಗೆ, ಅದು ಆ ರೀತಿಯಾಗಿ ಹೊಲಿಯೋದು ಹೇಗೆ ಅಂತ ತೋರಿಸಿದ್ದೆ. ನಾನಿವತ್ತು ಏನು ಮಾಡ್ತಿದ್ದೀನಪ್ಪ ಅಂದರೆ Single saree ಪೌಚನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಯಾವ ಅಳತೆದು ತೊಗೊಂಡಿದ್ದೀನಿ ಮತ್ತು ಇದಕ್ಕೆ ಏನೇನು ಬೇಕು ಅನ್ನೋದನ್ನು ಹೇಳ್ತೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹೀಗೆ ಬಟ್ಟೆಯ ತುದಿಗೆ ಟೇಪನ್ನು ಹಿಡ್ಕೊತಿದ್ದೀನಿ. 17 ಇಂಚು, 17 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತಾಯಿದ್ದೀನಿ ನೋಡಿ, 17 ಇಂಚು. ಹಾಗೆ ಉದ್ದ 17 ಇಂಚು, ಅಗಲ 27 ಇಂಚು, 27 ಇಂಚು ಅಗಲ, 17 ಇಂಚು ಉದ್ದ. ಮಾರ್ಕನ್ನು ಮಾಡಿಕೊಂಡು ಹೀಗೆ ಚೌಕಕ್ಕೆ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಬರ್ತೀನಿ ನೋಡಿ. ಬಟ್ಟೆ ಕಟ್ ಮಾಡ್ಕೊಂಡಾಯಿತು, 17 27. ಈಗ ಇದಕ್ಕೆ ಇದೇ ರೀತಿಯಾದ ಒಂದು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊತಾ ಇರ್ತೀನಿ. ನಾರ್ಮಲ್ ಎಡ್ಜಲ್ಲಿ ಹೊಲಿಯೋದು ನಾನು ಅದಕ್ಕಾಗಿ ತೋರಿಸ್ತಾ ಇಲ್ಲ. ಅಟ್ಯಾಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ ನೋಡಿ. ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಬಂದಾಯಿತು, ಎಡ್ಜಲ್ಲಿ ಹೊಲ್ಕೊಂಡಿದ್ದೀನಿ ಅಷ್ಟೇ. ಈಗ ನಾವು ಏನು ಮಾಡೋಣ ಅಂತಂದರೆ, ನಾವು ಇದಕ್ಕೆ ಗ್ಲಾಸ್ ಶೀಟ್ ಬೇಕಾದರೂ ಕೂಡ ಹಾಕ್ಬೋದು. ನಾನಿಲ್ಲಿ ಗ್ಲಾಸ್ ಶೀಟ್ ಏನು ಹಾಕ್ತಾ ಇಲ್ಲ, ನಾನು ಡೈರೆಕ್ಟಾಗಿ ಹೊಲಿತಾ ಇದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಗ್ಲಾಸ್ ಶೀಟು ಕೂಡ ಹಾಕಿ ಹೇಗೆ ಹೊಲಿಬೋದು ಅನ್ನೋದನ್ನು ತೋರಿಸ್ತೀನಿ. ಈಗ ನೆಕ್ಸ್ಟ್ ಹೇಗೆ ಹೊಲಿಬೇಕು ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ಇಷ್ಟಾದಮೇಲೆ ಈ ಎಡ್ಜಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ನಾವು ಜಿಪ್ಪನ್ನು ಆ್ಯಡ್ ಮಾಡಬೇಕು. ನಾನು ಜಿಪ್ಪನ್ನು ಮತ್ತು ಡೀಟೇಲಾಗಿ ಆ್ಯಡ್ ಮಾಡೋದೇನು ತೋರಿಸೋದಿಲ್ಲ, ನಿಮ್ಗೆ ಆಲ್ರೆಡಿ ನಾನು ಜಿಪ್ ಹಾಕೋದು ಎಲ್ಲದನ್ನು ಕೂಡ ಬೇರೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ಹೀಗೆ ಹಿಂದೆ ಮುಂದೆ ಇಟ್ಕೊಂಡು ಇಲ್ಲಿ ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ಇಲ್ಲಿ ಹೀಗೆ ಕಟ್ ಮಾಡಿಕೊಂಡು ಇಲ್ಲಿವರೆಗೆ ಇದನ್ನು ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಕೊನೆಗೆ ಏನೇನು ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ, ಬಟ್ ನಾನು ಹೊಲಿಯೋದಿಲ್ಲಿ ತೋರಿಸ್ತಾ ಇಲ್ಲ, ಹೊಲ್ಕೊಂಡು ತೊಗೊಂಡು ಬರ್ತೀನಿ ನೋಡಿ. ಈ ಕಡೆ ಹೀಗಿಟ್ಕೊಂಡು ಹೊಲಿದಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ, ಇದು ಈ ಕಡೆ ಅಂದರೆ ಜಾಸ್ತಿ ಬಟ್ಟೆ ಇರುತ್ತಲ್ಲ ಆ ಕಡೆ ಹೋಗಬೇಕು. ಅದನ್ನು ಹಾಗಿಟ್ಕೊಂಡು ಇಲ್ಲಿ ಬಟ್ಟೆಯ ಮೇಲೆ ಬರೋ ರೀತಿಯಲ್ಲಿ ಇಲ್ಲೊಂದು ಹೀಗೆ ಉದ್ದಕ್ಕೆ ಸ್ಟಿಚ್ ಮಾಡಬೇಕು. ಹೀಗೆ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ.
ನೋಡಿ, ಇಲ್ಲಿ ಇಷ್ಟು ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಈಗ ಬಟ್ಟೆಯನ್ನು ಹಿಂದೆ ಮುಂದೆ ಮಾಡಿಕೊಂಡು ನಾವು ಈ ಕಡೆ ಹೇಗೆ ಹೊಲಿದ್ವಲ್ಲ ಅದೇ ರೀತಿಯಾಗಿ ಇಲ್ಲೂ ಕೂಡ ಹೀಗೆ ಹೊಲ್ಕೊಬೇಕು. ಆಮೇಲೆ ಇದನ್ನು ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಇದನ್ನು ಈಗ ಹೇಗೆ ತಿರುಗಿಸಿ, ಅಂದರೆ ಜಾಸ್ತಿ ಮಡಚಿ, ಬಟ್ಟೆ ಜಾಸ್ತಿ ಎಲ್ಲಿದೆಯೋ ಅಲ್ಲಿ ಮಡಚಿ ಅದರ ಮೇಲೆ ಹೊಲಿದ್ವಲ್ಲ ಅದೇ ರೀತಿಯಾಗಿ ಹೊಲ್ಕೊಬೇಕು. ಫಸ್ಟಿಗ ಈ ಬಟ್ಟೆಯನ್ನು ಹೀಗಿಟ್ಕೊಂಡು ಹೊಲ್ಕೊಬೇಕು. ಆಮೇಲೆ ಇದನ್ನು ಓಪನ್ ಮಾಡಿಕೊಂಡು ಹೀಗೆ ಮಡ್ಚ್ಕೊಂಡು ಬಟ್ಟೆ ಮೇಲೆ ಬರೋ ರೀತಿಯಲ್ಲಿ ಹೊಲ್ಕೋಬೇಕು. ನೋಡಿ, ಈಗ ಎರಡೂ ಕಡೆಯೂ ಕೂಡ ಜಿಪ್ ಅಟ್ಯಾಚ್ ಆಯಿತು. ಈಗ ನಾವು ರನ್ನರನ್ನು ಹಾಕ್ಕೊಬೇಕು. ನಾವು ಈಗ ಹೀಗೆ ಇಟ್ಕೊಂಡು ರನ್ನರನ್ನು ಹಾಕ್ಕೊಳ್ಳೋಣ. ಇದನ್ನು ಫಸ್ಟ್ ಹಾಕ್ಕೊಂಡು ಹೀಗೆ ಬೇಕಾದರೂ ಹಾಕ್ಕೊಬೋದು, ಇಲ್ಲ ಹೀಗೆ ಬೇಕಾದರೂ ಕೂಡ ಹಾಕ್ಕೊಬೋದು. ಎರಡು ಕಡೆಯಿಂದನೂ ಹಾಕಿದ್ರೂ ಕೂಡ ಬರುತ್ತೆ. ಯಾವುದು ಈಸಿ ಆಗುತ್ತೆ ನಿಮಗೆ ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ತಗೊಬರ್ತೀನಿ. ನೋಡಿ, ಈಗ ರನ್ನರ್ ಹಾಕಿ ಆಯಿತು. ಇಷ್ಟು ಹಾಕಿ ಬಿಟ್ಕೊಬೇಕು. ನಾವೀಗ ಡೈರೆಕ್ಟಾಗಿ ಹೀಗೆ ಇಟ್ಕೊಂಡು, ಅಂದರೆ ಇದು ಮೇಲ್ಗಡೆ ಜಿಪ್ ಬರೋ ರೀತಿಯಲ್ಲಿ ಇಟ್ಕೊಬೋದು. ಹಾಗೆ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಅದಕ್ಕಾಗಿ ಏನು ಮಾಡಬೇಕು, ಒಂದಿಷ್ಟು ಕೆಳಗಡೆ ಬರೋ ರೀತಿಯಲ್ಲಿ ಇಟ್ಕೋಬೇಕು. ಅಂದರೆ ಒಂದು 2-2.5 ಇಂಚಷ್ಟು ಹೀಗೆ ಕೆಳಗಡೆ ಜಿಪ್ಪು, ಅಂದರೆ ಮೇಲ್ಗಡೆ ಇಷ್ಟು ಬಟ್ಟೆಯನ್ನು ಬಿಟ್ಟಿರಬೇಕು. ನಾವೀಗ ಇದನ್ನು ಹಿಂದೆ ಮುಂದೆ ಮಾಡ್ಕೊಳ್ಳೋಣ. ನಾವು ಇದಕ್ಕೆ ಪೈಪಿಂಗ್ ಕೂಡ ಕೊಟ್ಟು ಹೊಲಿಬೋದು. ನಾನೇನು ಅವಶ್ಯಕತೆ ಏನು ಇಲ್ಲ ಅಂತ ಅಂದ್ಕೊಂಡು ಹೀಗೆ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈಗ ಒಂದು 2 ಇಂಚಷ್ಟು ಕೆಳಗಡೆ ಇಟ್ಕೋಬೇಕು. ಅಂದರೆ 2 ಇಂಚಷ್ಟು ಜಿಪ್ ಕೆಳಗಡೆ ಬರುತ್ತೆ. ಇಲ್ಲೊಂದು ಸ್ಟಿಚ್ಚು, ಹಾಗೆ ಇಲ್ಲೊಂದು ಸ್ಟಿಚ್ಚು, ಎರಡೆರಡು ಸ್ಟಿಚ್, ಡಬಲ್ ಸ್ಟಿಚ್ ಬೇಕಾದರೂ ಕೂಡ ಹಾಕ್ಕೊಬೋದು. ನಾವು ಪೈಪಿಂಗ್ ಬೇಕಾದರೂ ಮಾಡ್ಕೊಂಬಿಟ್ರೆ ಒಂದೇ ಸರಿಗೇನೆ ಆಗಿಬಿಡುತ್ತೆ. ಈಗ ಎರಡೂ ಕಡೆಯೂ ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಬರ್ತೀನಿ. ಇಲ್ಲಿ ಯಾವ ರೀತಿಯಾಗಿ ಇಟ್ಕೊಂಡೆ ಅಂತ ನೋಡ್ಕೊಂಡ್ರಿ ಅಲ್ವಾ, ಒಂದು 2 ಇಂಚಷ್ಟು ಬಿಟ್ಕೊಳ್ಳಿ, ಆವಾಗ ಚೆನ್ನಾಗೇ ಕಾಣಿಸುತ್ತೆ ಅಂತ. ಮತ್ತು ನಾವು ಇಲ್ಲಿ ಮೇಲ್ಗಡೆನೇ ಹಾಕಿದರೆ ನಾರ್ಮಲ್ ಕವರ್ ಇಟ್ಕೊಂಡ ಹಾಗಾಗತ್ತೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗೇ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಆ ಕಡೆ ಮತ್ತು ಈ ಕಡೆ ಹೊಲ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಎರಡು ಕಡೆ ಹೀಗೆ ಸ್ಟಿಚ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಎರಡೆರಡು ಸ್ಟಿಚ್ಚನ್ನು ಮಾಡಿದ್ದೀನಿ, ಒಂದು ಸ್ವಲ್ಪ ಭದ್ರವಾಗಿರುತ್ತೆ. ಅಂದರೆ ನಾವೇನಾದರೂ ಇಲ್ಲಿ ಪೈಪಿಂಗನ್ನು ಮಾಡ್ತೀವಿ ಅಂದರೆ ಹೊರಗಡೆಯಿಂದನೂ ಕೂಡ ಮಾಡ್ಕೊಬೋದು, ಆವಾಗ ನೀಟ್ ಫಿನಿಶಿಂಗ್ ಬರುತ್ತೆ. ನಾನು ಆ ರೀತಿದು ಕೂಡ ಸ್ಟಿಚ್ ಮಾಡಿ ತೋರಿಸ್ತೀನಿ. ನಾನು ಗ್ಲಾಸ್ ಶೀಟ್ ಹಾಕಿದಾಗ ಆ ರೀತಿ ಮಾಡಿ ತೋರಿಸ್ತೀನಿ. ಇದನ್ನು ನಾವು ಈ ರೀತಿಯಾಗಿ ಹೊಲ್ಕೊಂಡು ಇಲ್ಲೂ ಬೇಕಾದರೂ ಕೂಡ ಇಲ್ಲೂ ನಾವು ಒಂದು ಪೈಪಿಂಗನ್ನು ಮಾಡ್ಕೊಬೋದು. ಈಗ ನಾವು ಹಿಂದೆ ಮುಂದೆ ಹೇಗೆ ಮಾಡೋದಪ್ಪ ಅಂದರೆ ಈ ಜಿಪ್ಪನ್ನು ಓಪನ್ ಮಾಡಬೇಕು. ಓಪನ್ ಮಾಡಿ ಇದನ್ನು ನಾವು ಟರ್ನ್ ಮಾಡಬೇಕು. ಹೀಗೆ ಫುಲ್ ಶೇಪನ್ನು ಕರೆಕ್ಟಾಗಿ ಬರೋ ರೀತಿಯಲ್ಲಿ ನಾವು ಟರ್ನ್ ಮಾಡಬೇಕು. ಆವಾಗ ಸರಿಯಾಗತ್ತೆ.
ನೋಡಿ, ಈ ರೀತಿಯಾಗಿ ಆಗುತ್ತೆ. ಈಗ ಜಿಪ್ಪನ್ನು ಹಾಕ್ಕೊಂಬಿಟ್ರೆ ಆಯಿತು. ನೋಡಿ, ಈ ರೀತಿಯಾದ ಒಂದು pouch ರೆಡಿ ಆಗುತ್ತೆ ನಮಗೆ. ಇದು ಸೀರೆಗೆ ಅಷ್ಟೇ ಅಲ್ಲದೆ ನಾವು ಯಾವುದಾದ್ರೂ ಫೈಲನ್ನು ಕೂಡ ಇದರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಚೆನ್ನಾಗಿ ಆಗುತ್ತೆ, ತುಂಬ ನೀಟಾಗಿ ಕೂಡ ಇರುತ್ತೆ. ನಾನು ಇದಕ್ಕೆ ನಿಮಗೆ ಈಗ ಸೀರೆಯನ್ನು ಹಾಕಿ ತೋರಿಸ್ತೀನಿ. ನೋಡಿ, ನಾನೊಂದು ಸೀರೆಯನ್ನು ತೊಗೊಂಡಿದ್ದೀನಿ. ಅಂದರೆ ನಾರ್ಮಲ್ ರೇಷ್ಮೆ ಸೀರೆನೇ ತೊಗೊಂಡಿದ್ದೀನಿ. ನಾನು ಇಲ್ಲೊಂಚೂರು ಅಳತೆ ದೊಡ್ಡಕ್ಕಿರಲಿ, ಸೀರೆಯನ್ನು ತುಂಬ ಕಂಜೆಸ್ಟೆಡ್ ಆಗಿ ಹಿಡಿಸಿ ಹಾಕಿ ಇಡಬಾರ್ದು. ಮಡ್ಚೋಗ್ಬಿಟ್ರೆ ಅಲ್ಲೇ ಐರನ್ ಎಲ್ಲ ಹಾಳಾಗ್ಬಿಡುತ್ತಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಒಂದು ಇಂಚು ಜಾಸ್ತಿನೇ ಹೊಲಿದಿದ್ದೀನಿ. ನೋಡಿ, ನಿಮಗೆ ಇಷ್ಟು ಅಗಲ ಜಾಸ್ತಿನೇ ಇದೆ. ಈಗ ಇದ್ರ ಜೊತೆಗೇ ನಾವು ಸೀರೆ ಒಂದೇ ಅಲ್ಲದೆ ಸೀರೆ ಒಟ್ಟಿಗೆ ಸೀರೆ ಒಂದೇ ಇಟ್ಬಿಟ್ರೆ ನಮಗೆ ಸ್ಯಾರಿ ಪೇಟಿಕೋಟು ಮತ್ತು ಇದೆಲ್ಲದೂ ಬೇಕಾಗುತ್ತೆ, ಬ್ಲೌಸು ಎಲ್ಲದನ್ನು ಕೂಡ ಒಟ್ಟಿಗೆ ನಾವು ಈ ರೀತಿಯಾಗಿ ಒಂದೇ ಇದರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ಎಷ್ಟು ಚೆನ್ನಾಗೇ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಾವು ಒಂದೊಂದೇ ಸೀರೆಯನ್ನು ಕಾಟನ್ ಬಟ್ಟೆಯಲ್ಲಿ ಇಟ್ಟ ಹಾಗೂ ಕೂಡ ಆಗುತ್ತೆ. ನಾವು ರೇಷ್ಮೆ ಸೀರೆನೆಲ್ಲ ಈ ರೀತಿಯಾಗಿ ಇಟ್ಟರೆ ಸೀರೆನೂ ಕೂಡ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಒಂದೊಂದು ಬಟ್ಟೆಯನ್ನು ಸುತ್ತಿ ಇಡ್ತೀವಿ, ವೈಟ್ ಪಂಚೆಯನ್ನು. ನಾವು ಪಂಚೆ ಅದರ ಬದಲು ಆ ವೈಟ್ ಪಂಚೆಯನ್ನೇ ಇದಕ್ಕೆ ಲೈನಿಂಗ್ ಆಗಿ ಮಾಡಿಕೊಂಡ್ರೆ ತುಂಬ ಸುಸಜ್ಜಿತವಾಗಿ ಇರುತ್ತೆ. ಇದನ್ನು ಒಂದೊಂದಾಗೆ ಈ ರೀತಿಯಾಗಿ ಸ್ಟೋರ್ ಮಾಡಿರೋದ್ರಿಂದ ನಮ್ಮ ಸೀರೆ ನೋಡಲಿಕ್ಕೂ ಕೂಡ ಚೆನ್ನಾಗಾಗುತ್ತೆ. ನಾನು ನೆಕ್ಸ್ಟ್ ನಿಮಗೆ ಇದಕ್ಕೆ ಗ್ಲಾಸ್ ಶೀಟ್ ಹಾಕಿ ಹೇಗೆ ಹೊಲಿಯೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾವು ಈ ಹಿಂದಿನ ವಿಡಿಯೋದಲ್ಲಿ ಸೀರೆ ಪೌಚನ್ನು, Single saree ಪೌಚನ್ನು ಹೊಲಿಯೋದು ಹೇಗೆ ಅನ್ನೋದನ್ನು ತೋರಿಸಿದ್ವಿ. ಆದರೆ ನಾನು ಅಲ್ಲಿ ಬಟ್ಟೆಯನ್ನು ಬರೀ ಯೂಸ್ ಮಾಡಿ ಹೊಲಿಯೋದು ಹೇಗೆ ಅಂತ ತೋರಿಸಿದ್ದೆ. ನೀವು ಅದನ್ನು ನೋಡಿಲ್ಲ ಅಂತಂದರೆ ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಇವತ್ತು ನಾನು Single saree ಪೌಚನ್ನೇ ತೋರಿಸ್ತಾ ಇದ್ದೀನಿ. ಅದು ಹೇಗೆ ಅಂತಂದರೆ ಗ್ಲಾಸ್ ಶೀಟನ್ನು ಯೂಸ್ ಮಾಡಿ ನಾನಿವತ್ತು ಸೀರೆ ಪೌಚನ್ನು ಹೇಗೆ ಹೊಲಿಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಮತ್ತು ಅವನಿ ಕಿಚನನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ Facebook page Avani designs kitchen ಹಾಗೂ ರಂಗೋಲಿ ಇದನ್ನು ಕೂಡ ಫಾಲೋ ಮಾಡಿ. ಹೇಗೆ ಹೊಲಿಯೋದು, ಯಾವ ಅಳತೆಯ ಬಟ್ಟೆಯನ್ನು ತಗೊಂಡಿದ್ದೀನಿ ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ನಿಮಗೆ ಮೊದಲಿಗೆ ಗ್ಲಾಸ್ ಶೀಟ್ ಅಳತೆಯನ್ನು ತೋರಿಸ್ತೀನಿ. ಫ್ರೆಂಡ್ಸ್, ನಾನು ನಿನ್ನೆ ಬಟ್ಟೆ ಪೌಚನ್ನು ಹೊಲಿಬೇಕಾದ್ರೆ ಒಂದು ಅಳತೆಯನ್ನು ತೊಗೊಂಡಿದ್ದೆ. ಅದೇ ಅಳತೆ ಇದಕ್ಕೂ ಕೂಡ ಹೊಲಿಬೋದು. ಆವಾಗ ತುಂಬ ದೊಡ್ಡದಾಗ್ಬಿಡುತ್ತೆ. ನಾವಿಲ್ಲಿ ಸ್ವಲ್ಪ ಸಣ್ಣ ಸೈಜನ್ನು ಮಾಡ್ತಾಯಿದ್ದೀವಿ. ಅಂದರೆ ಸೀರೆ ಹಿಡಿಲಿಕ್ಕೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಬಟ್ ಇದು ನಾವು ಹೊರಗಡೆಯಿಂದ ಪೈಪಿಂಗ್ ಕೊಡೋದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾಯಿದ್ದೀವಿ. ನಾನು ಇದರ ಅಳತೆ ಏನಂತ ಹೇಳ್ತೀನಿ. 15¼ ಇಂಚು, 15¼ ಇಂಚು ಅಗಲವನ್ನು ತಗೋಬೇಕು ಗ್ಲಾಸ್ ಶೀಟು. ಹಾಗೆ 10 ಇಂಚು ಉದ್ದವನ್ನು ತಗೋಬೇಕು. ಗ್ಲಾಸ್ ಶೀಟು 15 ಕಾಲು 10. ನಾವು ಗ್ಲಾಸ್ ಶೀಟಿಗೂ ಕೂಡ ಪೈಪಿಂಗ್ ಕೊಡೋದಿದೆ, ಅದನ್ನು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಗ್ಲಾಸ್ ಶೀಟಿನ ಅಳತೆಯನ್ನು ಬರ್ಕೊಂಡ್ರಿ ಅಲ್ವಾ? ಈಗ ಬಟ್ಟೆದು ಇಲ್ಲಿ ನಾನು ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಲೈನಿಂಗನ್ನು ಕೂಡ ಅಟ್ಯಾಚ್ ಮಾಡಿಕೊಂಡೇ ತೊಗೊಂಡು ಬಂದಿದ್ದೀನಿ. ಇದನ್ನು ನಾನು ಲೈನಿಂಗ್ ಅಟ್ಯಾಚ್ ಮಾಡೋದು ಜಸ್ಟ್ ಒಂದು ಸ್ಟಿಚ್ ಹಾಕೋದಲ್ಲ, ಅದಕ್ಕಾಗಿ ಅದೇನು ಮತ್ತೆ ಸ್ಪೆಷಲಾಗಿ ತೋರಿಸೋದು ಬೇಡ ಅಂತ ಅಂದ್ಕೊಂಡು ಅಳತೆ ಮಾಡೋದು ಮಾತ್ರ ತೋರಿಸೋಣ ಅಂತ ಅಂದ್ಕೊಂಡು ಅದನ್ನ ಅಟ್ಯಾಚ್ ಮಾಡಿಕೊಂಡು ತಂದಿದ್ದೀನಿ. ನಾವು ಅದನ್ನು ಈ ಕಡೆ ಅಗಲವನ್ನು 15 ಕಾಲು ಇಂಚು ಇಟ್ಕೊಂಡಿದ್ವಿ. ಈ ಬಟ್ಟೆಯನ್ನು ಕೂಡ ಅಗಲ 15 ಕಾಲೇ ಇಟ್ಕೊಬೇಕು. ಹಾಗೆ ಉದ್ದ 16 ಇಂಚುಗಳನ್ನು ನಾವು ಇಟ್ಕೊತೀವಿ. 16 ಇಂಚು ಉದ್ದ, 15 ಕಾಲು ಇಂಚು ಅಗಲ. ನೋಡಿ, 15 ಕಾಲು ಇಂಚು ಅಗಲ. ಆಮೇಲೆ ನಮಗೆ ಪೈಪಿಂಗ್ ಕೊಡಲಿಕ್ಕೆ ಅಂತ ನಮಗೆ ಅದೇ ಕಲರ್ ಆದರೆ ಅಷ್ಟೇನು ಎದ್ದು ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನಾನು 2 ಇಂಚಿನ ಬಟ್ಟೆಯನ್ನು ಬೇರೆ ಕಲರ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. 2 ಇಂಚಿದ್ರೆ ಸಾಕಾಗುತ್ತೆ. ಈಗ ಹೇಗೆ ಹೊಲಿಯೋದು, ಏನು ಮಾಡೋದು ನೋಡೋಣ. ಮತ್ತು ಜಿಪ್ಪು ರನ್ನರು ಮಾಮೂಲಿಯಾಗಿ ಬೇಕಾಗತ್ತೆ. ಈಗ ಹೊಲಿಯೋಣ ಬನ್ನಿ. ನಾನೀಗ ಮಿಷನ್ ಹತ್ರ ಬಂದಿದ್ದೀನಿ. ಈಗ ನಾನು ಪೈಪಿಂಗ್ ಕೊಡಲಿಕ್ಕೆ ಅಂತ ಬಟ್ಟೆ ತೊಗೊಂಡಿದ್ನಲ್ಲ, ಅದನ್ನು ಮತ್ತು ಗ್ಲಾಸ್ ಶೀಟನ್ನು ತೊಗೊಂಡಿದ್ದೀನಿ. ಗ್ಲಾಸ್ ಶೀಟಿಗೆ ನಾವು ಫಸ್ಟ್ ಪೈಪಿಂಗ್ ಕೊಡಬೇಕಾಗತ್ತೆ. 2 ಇಂಚಿನ ಬಟ್ಟೆಯನ್ನು ತೊಗೊಂಡಿದ್ನಲ್ಲ, ಅದನ್ನು ಈಗ ಹೀಗೆ ಮಿಡ್ಲಲ್ಲಿ ಫೋಲ್ಡ್ ಮಾಡಬೇಕು. ಹೀಗೆ ಫೋಲ್ಡ್ ಮಾಡಿ ಈ ಎಡ್ಜಲ್ಲಿ ನಮಗೆ 15 ಕಾಲು ಇಂಚ್ ಏನಿದೆಯಲ್ಲ ಆ ಸೈಡಲ್ಲಿ, ಅಂದರೆ ಆ ಕಡೆ 15 ಕಾಲು ಇಂಚ್ ಏನಿದೆಯಲ್ಲ ಆ ಸೈಡು ನಾವು ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ಉದ್ದಕ್ಕೂ ಕೂಡ ಹಾಕ್ಕೋಬೇಕು. ಹೀಗೆ ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಆಯಿತು. ಹೀಗೆ ಉದ್ದಕ್ಕೂ ಕೂಡ ಹಾಕ್ಕೊಂಬರ್ತೀನಿ. ಆಮೇಲೆ ನಿಮಗೊಂದು ಐಡಿಯಾ ಬರುತ್ತೆ ನಾನು ಯಾವ ರೀತಿಯಾಗಿ ಹೊಲಿದಿದ್ದೀನಿ ಅಂತ. ನೋಡಿ, ಗ್ಲಾಸ್ ಶೀಟ್ ಇಲ್ಲಿದೆ, ಅದರ ಮೇಲ್ಗಡೆ ನಾನು ಹೀಗೆ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ ಅಷ್ಟೆ. ನೋಡಿ, ಒಂದು ಸೈಡು ಹೊಲಿದಾಯಿತು. ಈಗ ನಮಗೆ ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೊಬೇಕು. ನಾವು ಆಲ್ರೆಡಿ ಇಲ್ಲಿ ಫೋಲ್ಡ್ ಮಾಡೇ ಹೊಲಿದಿದ್ರಿಂದ ನಮಗೆ ಏನು ಇದು ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಹೀಗೆ ನೋಡಿ, ಹೀಗಿದೆಯಲ್ಲ, ಇದನ್ನು ಮೇಲ್ಮುಖವಾಗಿ ಮಡಚಿ ಮತ್ತು ಇಲ್ಲಿ ವಾಪಸ್ ಇಲ್ಲಿ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಿದ್ರೆ ಆಯಿತು. ಆವಾಗ ನಮಗೆ ಗ್ಲಾಸ್ ಶೀಟು ಪೂರ್ತಿ ಕವರ್ ಆಗುತ್ತೆ, ಹಾಗೆ ಹರಿದೋಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಇದು ಅಷ್ಟೇ, ಏನು ತುಂಬ ಅಂದರೆ ತಿಕ್ಕಾಗಿ ಇರುತ್ತೆ. ಇದು ನಮಗೆ ಬುಕ್ ಸ್ಟೋರಲ್ಲಿ ಸಿಗುತ್ತೆ, ಕವಿತಾ ಎಂಟರ್ಪ್ರೈಸಲ್ಲೂ ಕೂಡ ಸಿಗುತ್ತೆ. ನೀವು ಎಲ್ಲಿಂದ ಬೇಕಾದರೂ ಕೂಡ ತರಿಸ್ಕೊಬೋದು. ಈಗ ಹೀಗೆ ಹೀಗೆ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ. ನೋಡಿ, ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ ಹೀಗೆ ಫೋಲ್ಡ್ ಮಾಡಿಕೊಂಡು. ನಾನು ಹೊಲಿಯೋದು ಕೂಡ ಹೀಗೆ ತೋರಿಸಿದರೆ ಮಿಷನ್ ಸೌಂಡೇ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ನಾನು ಹೊಲಿಯೋದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಹೊಲಿಯೋದು ತೋರಿಸೋದನ್ನು ಹೀಗೆ ಇಟ್ಕೊಂಡು ಹೊಲ್ಕೊಂಡು ಬರ್ತೀನಿ. ನಿಮಗೆ ಹೇಳಿದರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ ಈ ರೀತಿಯಾಗಿ. ನೋಡಿ, ಒಳ್ಳೆ ಚಂದವಾದ ಪೈಪಿಂಗ್ ರೆಡಿ ಆಯಿತು. ಈಗ ನೆಕ್ಸ್ಟ್ ನಾವೇನು ಮಾಡಬೇಕಪ್ಪ ಅಂತಂದರೆ, ಈ ಮೇಯ್ನ್ ಪೀಸ್ ಇದೆಯಲ್ಲ ಅದನ್ನು ಅಟ್ಯಾಚ್ ಮಾಡಬೇಕು. ಈಗ ಹೀಗಿಟ್ಕೊಂಡು ಫಸ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಬಿಡ್ಬೇಕು. ಈಗ 15.25 ಇಂಚ್ ಏನಿದೆಯಲ್ಲ ಅದನ್ನು ನಾವು ಇಲ್ಲಿ 15.25 ಇಂಚಿದೆ, ಇದು 15.25 ಇಂಚ್ ಇದೆಯಲ್ಲ ಅದನ್ನು ನಾವು ಎರಡನ್ನು ಸೇರಿಸಿ, ಗ್ಲಾಸ್ ಶೀಟು ಮತ್ತು ಬಟ್ಟೆ ಎರಡನ್ನು ಸೇರಿಸಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲಿಂದ ಹೀಗೆ ಎಡ್ಜಲ್ಲಿ ಒಂದು ಕಾಲು ಇಂಚ್ಗಿಂತ ಒಂಚೂರು ಜಾಸ್ತಿ, ಅರ್ಧ ಇಂಚ್ಗಿಂತ ಒಂಚೂರು ಕಡಿಮೆ, ಹಾಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಆಯಿತು. ಹಾಂ, ಗ್ಲಾಸ್ ಶೀಟ್ ಹಾಕಿದಾಗ ಇನ್ನೊಂದು ವಿಷಯವನ್ನು ನಾನು ಹೇಳೋದು ಬಿಟ್ಟಿದ್ದೆ. ಗ್ಲಾಸ್ ಶೀಟ್ ಹಾಕಿದಾಗ ನಮ್ಮ ಮಿಷನ್ನಿನ ಟಿಬ್ಬಿಯನ್ನು ತುಂಬ ಸಣ್ಣಕ್ಕೆ ಇಟ್ಕೊಬೇಡಿ. ನಾವು ಏನಕ್ಕೆ ಅಂದರೆ ಹೀಗೆ ಎಳೆದ್ಬಿಟ್ರೆ ಗ್ಲಾಸ್ ಶೀಟ್ ಹರಿದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಏನು ಮಾಡಬೇಕು, ನಾವು ಒಂದು ಸ್ವಲ್ಪ ಉದ್ದ ಟಿಬ್ಬಿಲೇ ಇಟ್ಕೊಬೇಕು. ನಾವು ಎರಡು ಸ್ಟಿಚ್ ಅಂದರೆ ತುಂಬ ಉದ್ದ ಇಟ್ಕೊಬೇಡಿ, ಫೈಯಲ್ಲೆಲ್ಲ ಇಟ್ಕೊಬೇಡಿ. ನಾರ್ಮಲ್ಲಾಗಿ ಬಟ್ಟೆ ಹೊಲಿಯೋಕ್ಕಿಂತ ಒಂದು ಟಿಬ್ಬಿ ಜಾಸ್ತಿ ಇರಲಿ ಅಷ್ಟೇ. ಈ ರೀತಿ ಹೊಲಿದಾಗ ಹರಿಯೋದಿಲ್ಲ. ನಾವು ಸಣ್ಣ ಟಿಬ್ಬಿ ಇಟ್ಕೊಂಡು ಇದು ಮಾಡಿದ್ರೆ ಹರಿದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗೆ ಹೊಲ್ದು ಆದಮೇಲೆ ಹೀಗೆ ಓಪನ್ ಮಾಡಬೇಕು. ಈಗ ನಮಗೆ ಈ ಬಟ್ಟೆ ಮೇಲೆ ಬರೋ ರೀತಿಯಲ್ಲಿ ನಾವು ಜಿಪ್ ಹಾಕಿದಾಗ ಹೊಲಿತೀವಲ್ಲ ಆ ರೀತಿಯಾಗಿ ಇದರ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ನೀವು ಹೀಗೆ ಹಿಂದ್ಗಡೆ ತಿರ್ಸ್ಕೊಂಡ್ರೆ ನೀಟಾಗಿ ಗೊತ್ತಾಗತ್ತೆ. ನೋಡಿ, ಈ ಬಟ್ಟೆ ಮೇಲೆ ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಎಡ್ಜಲ್ಲಿ ಹೊಲಿಗೆ ಹಾಕ್ಕೊಂಡಾಯಿತು. ಈಗ ನಮ್ಮ ಅರ್ಧ pouch ರೆಡಿಯಾದ ಹಾಗೆ ನೋಡಿ ಎಷ್ಟು ಅಗಲಕ್ಕೆ ಬಂದಿದೆ ಅಂತ. ನೋಡಿ, ಒಂದು ಸೀರೆ ಕರೆಕ್ಟಾಗಿ ಹಿಡಿಯೋಷ್ಟು ಬಂದಿದೆ. ಈಗ ನಾವೇನು ಮಾಡಬೇಕಪ್ಪ ಅಂದರೆ, ಈಗ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ನಾನು ಜಿಪ್ ಅಟ್ಯಾಚ್ ಮಾಡೋದು ನಿನ್ನೆ ತೋರಿಸಿದ್ನಲ್ಲ ಹಿಂದಿನ ವೀಡಿಯೋದಲ್ಲಿ, ಅದೇ ರೀತಿಯೇ ಇಲ್ಲಿ ಗ್ಲಾಸ್ ಶೀಟ್ ಹತ್ರ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ, ತೋರಿಸ್ತೀನಿ. ನಾವು ನಾರ್ಮಲ್ಲಾಗಿ ಹೊಲಿಬೇಕಾದ್ರೆ, ಅಂದರೆ ಈ ರೀತಿ ಬಟ್ಟೆಯಲ್ಲಿ ಹೊಲಿಬೇಕಾದ್ರೆ ಏನು ಮಾಡ್ತೀವಿ, ಹೀಗೆ ಇಟ್ಕೊಂಡು ಜಿಪ್ಪನ್ನು ಹೊಲಿದು ಆಮೇಲೆ ಇದನ್ನು ಹೀಗೆ ಫೋಲ್ಡ್ ಮಾಡ್ತೀವಿ. ಬಟ್ ನಮಗೆ ಗ್ಲಾಸ್ ಶೀಟ್ ಹಾಕಿದಾಗ ಆ ರೀತಿ ಹೊಲಿಯೋದಕ್ಕೆ ಬರೋದಿಲ್ಲ. ನಾವು ಆವಾಗ ಡೈರೆಕ್ಟಾಗಿ ಹೀಗೆ ಬರೋ ರೀತಿಯಲ್ಲಿ ಹೊಲಿಬೇಕು. ಹೀಗೆ ಇಟ್ಕೊಂಡು ಹೊಲಿಬೇಕು. ಅಂದರೆ ಇದರ ಕೆಳಗಡೆ ಜಸ್ಟು ಒಂದು ಸ್ಟಿಚ್ಚನ್ನು ಹಾಕಿದ್ರೆ ಆಯಿತು.
ಹೀಗೆ ಇಟ್ಕೊಂಡು ಹೊಲಿದ್ರೆ ಒಂದು ಸೈಡು ಮುಗಿಯುತ್ತೆ. ಈ ಕಡೆ ನಾವು ಮುಂಚೆ ಹೇಗೆ ಹೊಲ್ದಿದ್ವಲ್ಲ ಅದೇ ರೀತಿಯಾಗಿ ಹೊಲ್ಕೋಬೇಕು. ಈಗ ಈ ಸೈಡ್ ನಾನು ಹೊಲ್ಕೊಂಡು ತೊಗೊಂಬರ್ತೀನಿ, ತೋರಿಸ್ತೀನಿ ಮತ್ತೊಮ್ಮೆ. ನೋಡಿ, ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಈ ಕಡೆನೂ ಕೂಡ ಏನು ಅಷ್ಟು ಕಾಣಿಸೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಿಂಗೆ ಜಸ್ಟ್ ಒಂದು ಸ್ಟಿಚ್ಚನ್ನು ಹಾಕಿದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಈ ಕಡೆ ಬಟ್ಟೆಯನ್ನು ಹೀಗೆ ಜಿಪ್ ಮೇಲೆ ಇಡಬೇಕು. ಹೀಗಿಟ್ಟು ಈ ರೀತಿ ಇಟ್ಕೊಂಡ್ರೆ ಸರಿ ಗೊತ್ತಾಗತ್ತೆ. ಈ ಜಿಪ್ಪನ್ನು ಈ ಬಟ್ಟೆ ಮೇಲೆ ಇಟ್ಟು ಹೀಗೆ ಸ್ಟಿಚ್ ಮಾಡ್ಕೊಬೇಕು, ಹೀಗೆ ಉದ್ದಕ್ಕೆ ಇದರ ಮೇಲ್ಗಡೆ. ಆಮೇಲೆ ಇದನ್ನು ಓಪನ್ ಮಾಡಿ ಆ ಕಡೆ ಜಾಸ್ತಿ ಬಟ್ಟೆ ಎಲ್ಲಿದೆಯೋ ಆ ಕಡೆ ಸ್ಟಿಚ್ಚನ್ನು ಮಾಡಬೇಕು. ಹೊಲ್ಕೊಂಬರ್ತೀನಿ. ನೋಡಿ, ಈ ಕಡೆ ಸ್ಟಿಚ್ ಆಯಿತು. ಈಗ ನಾವೇನು ಮಾಡಬೇಕು, ಈ ರನ್ನರನ್ನು ಓಪನ್ ಅಲ್ಲ, ಜಿಪ್ಪನ್ನು ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡು ಇದನ್ನು ಈ ಕಡೆ ಮೇನ್ ಬಟ್ಟೆ ಇದೆಯಲ್ಲ ಆ ಬಟ್ಟೆ ಕಡೆ ತಿರುಗಿಸಿ ಈ ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಬರ್ತೀನಿ. ಈಗ ಈ ಕಡೆನೂ ಹೊಲ್ದು ಆದಮೇಲೆ ನಾವು ವಾಪಸ್ ತಿರುಗಿಸ್ಕೊಬೇಕು. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ರನ್ನರನ್ನು ಹಾಕ್ಕೋಬೇಕು. ರನ್ನರ್ ಹಾಕೋದು ಕೂಡ ನಾನು ಡೀಟೇಲಾಗಿ ತೋರಿಸಿದ್ದೆ ಒಂದು ವೀಡಿಯೋದಲ್ಲಿ, ಅದಕ್ಕಾಗಿ ಏನು ಮತ್ತೆ ಹೀಗೆ ಹಾಕ್ಕೊಳ್ಳಿ ಹಾಗೆ ಹಾಕ್ಕೊಳ್ಳಿ ಅಂದ್ಕೊಂಡು ಹೇಳೋದಿಲ್ಲ. ರನ್ನರನ್ನು ನೀವು ಹೀಗೆ ಹಾಕ್ಕೊಳ್ಳಿಕ್ಕೆ ಬರೋದಿಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ರನ್ನರ್ ಇರೋದೇ ಸಿಗತ್ತೆ ನಿಮಗೆ. ಈ ರೀತಿ ಜಿಪ್ಪು, ನಾ ಈಗ ರನ್ನರ್ ಹಾಕ್ಕೊಂಡಲ್ಲ, ಜಿಪ್ಪು ರನ್ನರು ಕೂಡ ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಲ್ಲಿ ಸಿಗತ್ತೆ. ಅವ್ರು ನಿಮಗೆ ಕಳಿಸಿಕೊಡ್ತಾರೆ. ಹೀಗೆ ಇಟ್ಕೊಂಡು ಈಗ ಸ್ಟಿಚ್ಚನ್ನು ಮಾಡಬೇಕು. ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಮೇಲ್ಗಡೆ ನಾನು 1 ಇಂಚಷ್ಟು ಬಿಡ್ತಾಯಿದ್ದೀನಿ ಫಸ್ಟು. ಈ ಕಡೆ ಏನು ಮಾಡಬೇಕು, ಈ ಕಡೆಯೂ ಕೂಡ 1 ಇಂಚಷ್ಟು ಉಳ್ಕೊಳ್ಳುತ್ತೆ, 1-1.5 ಇಂಚಷ್ಟು ಉಳ್ಕೊಳ್ಳುತ್ತೆ. ಈಗ ನಾವು ಜಸ್ಟ್ ಹೀಗೆ ತುದಿವರೆಗೂ ತಂದ್ಕೊಂಬಿಡೋಣ, ಆವಾಗ ನೀಟಾಗಿ ಹೊಲಿಯೋಕ್ಕೆ ಬರುತ್ತೆ. ಈಗ ಏನು ಮಾಡಬೇಕು, ಫಸ್ಟು ನಾವು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಅಂದರೆ ನಮಗೆ ಬ್ಯಾಲೆನ್ಸಿಗೆ ಚೆನ್ನಾಗಿ ಸಿಗುತ್ತೆ, ಅದಕ್ಕೋಸ್ಕರ ಈ ಕಡೆ ಒಂದು ಸ್ಟಿಚ್ಚು ಈ ಕಡೆ ಒಂದು ಸ್ಟಿಚ್ಚು ಹಾಕ್ಕೊಳ್ಳೋಣ. ಆಮೇಲೆ ನಾವು ಪೈಪಿಂಗನ್ನು ಕೊಡಬೇಕು. ಹೇಗೆ ಕೊಡಬೇಕು ಅನ್ನೋದನ್ನು ತೋರಿಸ್ತೀನಿ. ಫಸ್ಟು ನಾನಿಲ್ಲಿ ಈ ಕಡೆ ಮತ್ತು ಈ ಕಡೆ ಎರಡು ಕಡೆ ಸ್ಟಿಚ್ ಹಾಕ್ಕೊಂಡು ತೊಗೊಂಡು ಹೋಗ್ತೀನಿ. ನೋಡಿ, ಈಗ ಇಲ್ಲಿ ಸ್ಟಿಚ್ ಆಯಿತು. ಈಗ ನಾನು ಈ ಬಟ್ಟೆಯನ್ನು ಇಟ್ಕೊಂಡಿದ್ನಲ್ಲ, ಇಲ್ಲಿ ಹೇಗೆ ಪೈಪಿಂಗ್ ಕೊಟ್ವಲ್ಲ ಅದೇ ರೀತಿಯಾಗಿ ಪೈಪಿಂಗನ್ನು ಕೊಡಬೇಕು. ಇದು ಎಡ್ಜ್ ಪೀಸ್ ಆಗಿದ್ದರಿಂದ ನಾವೇನು ಮಡ್ಚ್ಕೊಂಡು ಹೊಲ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಡ್ಜ್ ಪೀಸ್ ಅಲ್ಲ ಅಂತಂದರೆ ಮಡ್ಚಿ ಹೊಲ್ಕೋಬೇಕು. ಹೀಗೆ ಇಟ್ಕೊಂಡು ಒಂದು ಹೊಲಿಗೆಯನ್ನು ಹೊಲ್ಕೊತೀನಿ.
ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಆಮೇಲೆ ಇಲ್ಲಿ ಫೋಲ್ಡ್ ಮಾಡಿ ವಾಪಸ್ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ರೀತಿಯಾಗಿ ಬರುತ್ತೆ. ಇದು ಇಲ್ಲಿ ಹೊಲಿದಿದ್ನಲ್ಲ, ಅದೇ ರೀತಿಯಾಗಿ ಇಲ್ಲೂ ಕೂಡ ಹೊಲ್ಕೊಂಡು ತೊಗೊಂಡು ಬರ್ತೀನಿ. ಎಡ್ಜಲ್ಲಿ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ನಾನೀಗ ತುದಿಯಲ್ಲಿ ಬಂದಿದ್ದೀನಿ. ಅಂದರೆ ಒಂದು ಎಕ್ಸ್ಟ್ರಾ ಒಂದು ಅರ್ಧ ಇಂಚಷ್ಟು ಬಟ್ಟೆಯನ್ನು ಬಿಟ್ಕೊಂಡಿದ್ದೀನಿ. ಅದನ್ನು ನಾವೇನು ಮಾಡಬೇಕು ಅಂತಂದರೆ ಜಸ್ಟ್ ಹಿಂಗೆ ಒಳಗಡೆ ಫೋಲ್ಡ್ ಮಾಡಿ ಮತ್ತೆ ಹೀಗೆ ಸ್ಟಿಚ್ಚನ್ನು ಮಾಡಬೇಕು. ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಬೇಕು. ಈಗ ಹೀಗೆ ಒಂದು ಸ್ಟಿಚ್ ಆದಮೇಲೆ ಹೀಗೆ ವಾಪಸ್ ತಿರುಗಿಸಿ ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೊಂದು ಹಾಕ್ಕೊಬರ್ತೀನಿ. ಹೀಗೆ ತುದಿವರೆಗೂ ಹಾಕ್ಕೊಂಡ್ರೆ ನಮ್ಮ pouch ಮುಗಿಯುತ್ತೆ. ಆಮೇಲೆ ಇದಕ್ಕೆ ಸೀರೆಯನ್ನು ಹಾಕಿ ತೋರಿಸ್ತೀನಿ. ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಬರ್ತೀನಿ. ಮತ್ತು ಆ ಸೈಡು ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಬರ್ತೀನಿ. ನೋಡಿ, ಎರಡು ಕಡೆ ಸ್ಟಿಚ್ ಆಯಿತು. ಈ ರೀತಿಯಾಗಿ ಆಗಿದೆ. ನೋಡಿ, ಹೀಗೆ ಕಾಣಿಸುತ್ತೆ. ಈಗ ನಾವು ಸೀರೆಯನ್ನು ಹಾಕಿ ತೋರಿಸ್ತೀನಿ. ಆವಾಗ ನಿಮಗೊಂದು ಕ್ಲಾರಿಟಿ ಬರುತ್ತೆ, ನಮಗೆ ಸೀರೆ ಹಿಡಿಯುತ್ತಾ ಈ pouch ಒಳಗಡೆ ಅನ್ನೋದು ಕೂಡ ಚೆನ್ನಾಗಾಗುತ್ತೆ. ನಾವು ಸೀರೆನಲ್ಲದೆ ಇದಕ್ಕೆ ಫೈಲ್ ಕೂಡ ಹಾಕಿಟ್ಕೊಬೋದು. ತುಂಬ ನೀಟಾಗಿ ಕಾಣಿಸುತ್ತೆ. ಯಾವ ಫೈಲು ಯಾವ ಡಾಕ್ಯುಮೆಂಟ್ಸ್ ಎಲ್ಲಿದೆ ಅನ್ನೋದು ಗೊತ್ತಾಗತ್ತೆ. ಈಗ ನಾನು ಸೀರೆಯನ್ನು ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಇನ್ನೊಂದು ಸೀರೆಯನ್ನು ತೊಗೊಂಬಂದಿದ್ದೀನಿ. ಈಗ ಹಾಕಿ ತೋರಿಸ್ತೀನಿ. ಇದು ಕರೆಕ್ಟಾಗಿ ಆಗತ್ತೆ. ಹೀಗೆ ಹಾಕ್ಕೊಬೇಕು. ಎಲ್ಲೂ ಕೂಡ ಒಂಚೂರು ಕೂಡ ಇದಾಗೋದಿಲ್ಲ. ನೀಟಾಗಿ ಹಾಕ್ಕೊಂಡ್ರೆ ಆಯಿತು. ನೋಡಿ, ಲಾಸ್ಟಲ್ಲಿ ನಾವು ಜಿಪ್ ಹಾಕಿಟ್ಬಿಟ್ರೆ ನಾವು ಯಾವ ಸೀರೆಯನ್ನು ಎಲ್ಲಿ ಇಟ್ಟಿದ್ದೀವಿ ಅನ್ನೋದು ಕೂಡ ಗೊತ್ತಾಗತ್ತೆ. ಗ್ಲಾಸ್ ಶೀಟ್ ಹಾಕಿದ್ದು ಈ ರೀತಿಯಾಗಿ ಬಂದರೆ, ಗ್ಲಾಸ್ ಶೀಟ್ ಹಾಕದೇ ಇರೋದು ಈ ರೀತಿಯಾಗಿ ಇರುತ್ತೆ. ನೋಡಿ, ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಜೊತೆಗೆ ಇದರ ಉಪಯೋಗವನ್ನು ಇನ್ನು ಎಲ್ಲರಿಗೂ ಕೂಡ ಆಗಲಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಅವನಿ ಕಿಚನ್ ಮತ್ತು ಮಾ ರಂಗೋಲಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮ್ಮ ಮನೆ ಬಾಗಿಲಿಗೆ ನೀವು ಮೆಟೀರಿಯಲ್ಸ್ಗಳನ್ನು ಕಡಿಮೆ ರೇಟಲ್ಲಿ ತರಿಸ್ಕೊಬೋದು. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.
Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.